ಮಹಿಳೆಯರ ರಕ್ಷಣೆ ವಿಚಾರ ಅಂತ ಬಂದಾಗ ಯಾವುದೇ ಮೂಲೆಯಲ್ಲಿ, ವಿಶ್ವದ ಯಾವುದೇ ಭಾಗದಲ್ಲಿ, ದೇಶದ ಯಾವುದೇ ಭಾಗದಲ್ಲಿ ಯಾವುದೇ ಮಹಿಳೆ ಇದ್ದರೂ ಕೂಡ ಅವರ ರಕ್ಷಣೆ ಆ ದೇಶದ ಇಡೀ ವಿಶ್ವದ ಹೊಣೆಯಾಗಿರುತ್ತೆ. ಇದಕ್ಕೆ ಬಣ್ಣ, ಜಾತಿ, ಧರ್ಮ, ಭಾಷೆ ಇದ್ಯಾವುದೂ ಅಡ್ಡ ಬರಬಾರ್ದು. ಎಲ್ಲೇ ಇರಲಿ ಅವರು, ಅವರ ರಕ್ಷಣೆ ಈ ನಾಗರಿಕ ಸಮಾಜದ ಅತಿ ದೊಡ್ಡ ಹೊಣೆಯಾಗಬೇಕಾಗತ್ತೆ. ಬಣ್ಣ ಒಂದು ಕಡೆ ಇದ್ದಾಗ ಒಂದು ಮಾತು, ಜಾತಿ ಒಂದು ಕಡೆ ಇದ್ದಾಗ ಆವಾಗೊಂದು ಮಾತು, ಧರ್ಮ ಒಂದು ಕಡೆ ಇದ್ದಾಗ ಅವಾಗೊಂದು ಮಾತು, ರಾಜಕೀಯ ಒಂದು ಕಡೆ ಇದ್ದಾಗ ಅವಾಗೊಂದು ಮಾತು. ಈ ತರಹ ಒಂದೊಂದು ಕಾಲಕ್ಕೆ ಜಿಯಾಗ್ರಫಿಕಲಿ, ಕ್ಯಾಸ್ಟ್ ವೈಸು, ಲಿಂಗ್ವಿಸ್ಟಿಕ್ ರೂಪದಲ್ಲಿ ಮಹಿಳೆಯರನ್ನ ನಾವು ಬೈಫರ್ಕೇಟ್ ಮಾಡೋಕ್ಕಾಗಲ್ಲ. ಅವರೆಲ್ಲೇ ಇರಲಿ, ಅವ್ರ ರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿರುತ್ತಲ್ವಾ. ಈ ಊರಲ್ಲಾಗಿದ್ದರೆ ಒಂಥರ, ತಮ್ಮ ಆಳ್ವಿಕೆ ಊರಲ್ಲಿದ್ದರೆ ಒಂಥರ, ಇನ್ನೊಬ್ಬರ ಆಳ್ವಿಕೆ ಊರಲ್ಲಿದ್ದರೆ ಒಂಥರ, ಬೇರೆ ರಾಜ್ಯದಲ್ಲಿದ್ದರೆ ಒಂಥರ. ನೋ, ಮಹಿಳೆ ಮಹಿಳೆ, ಹುಡುಗಿ ಹುಡುಗಿ, ಆ ತಂದೆ ತಾಯಿಗಳು ಹೆಣ್ಣುಮಗಳೇ, ಮನೆ ಲಕ್ಷ್ಮಿ ಅಂತ ಸಾಕಿರ್ತಾರೆ ಹುಡುಗಿಯನ್ನು ಅಲ್ವಾ. ಹಾಗಿದ್ದಾಗ ಎಲ್ಲೋ ಒಂದು ಕಡೆ ಈ ಕ್ರೈಮ್ಗಳ ವಿಚಾರ ಅಂತ ಬಂದಾಗ ಕ್ರೈಮಲ್ಲಿ ನಾವು ಈ ಬೈಫರ್ಕೇಟ್ ಮಾಡಿ ನೋಡ್ತಾ ಇದ್ದೀವಾ, ಆ ನೋಡುವ ಕಾಲಘಟ್ಟದಲ್ಲಿದ್ದೀವಾ ಅಂತ. ಯಾವುದೇ ಸಹೋದರಿಗೆ ತೊಂದರೆ ಆಗಿರಲಿ, ಯಾರನ್ನು ಯಾರೇ ಕೊಲ್ಲಲಿ, ಯಾವುದೇ ಸಹೋದರನ ಅತ್ಯಾಚಾರ ಮಾಡಲಿ, ಅದನ್ನು ಖಂಡಿಸಬೇಕಾದದ್ದು, ಅಂಥವ್ರಿಗೆ ಹೆಡೆಮುರಿ ಕಟ್ಟಿ ಒಳಗಡೆ ಹಾಕಬೇಕಾದದ್ದು ಪ್ರತಿಯೊಂದು ಆಳ್ವಿಕೆಯ ನಾಗರಿಕ ಸಮಾಜದ ಕಾನೂನಿನ ಅತಿ ದೊಡ್ಡ ಕರ್ತವ್ಯ ಆಗಿರಬೇಕು. ಆದರೆ ಇಂಥ ವಿಚಾರಗಳಲ್ಲಿಯೂ ಕೂಡ ದೊಡ್ಡ ಮಟ್ಟದಲ್ಲಿ ಒಂದು ರಾಜಕಾರಣ ನಡೀತಾ ಇದೆಯಾ? ಚೆಕ್ ಮಾಡ್ತಾ ಬರೋಣ ನಾವು. ಅದಕ್ಕಿಂತ ಮುಂಚಿತವಾಗಿ ಭಾರತದ ಪ್ರಧಾನಮಂತ್ರಿಗಳ ತವರೂರು ಗುಜರಾತ್ ಬರೋಬ್ಬರಿ ಇಲ್ಲಿ ರೇಪ್ ಕೇಸ್ಗಳು ನೀವು ನೋಡಬೇಕು, ಇಲ್ಲಿ ರೇಪ್ ಕೇಸ್ಗಳ ಕಥೆ ನೀವು ನೋಡಬೇಕು. ಪ್ರಧಾನಿಯವರು, ಗೃಹ ಸಚಿವರು ಇರ್ತಕ್ಕಂಥ ನಾಡಲ್ಲೇ ನಾಡಲ್ಲೇ ದಿನಕ್ಕೆ ಆರು ರೇಪ್ ಕೇಸ್ ಆಗ್ತವೆ ಪರ್ ಡೇ. ಒಂದು ದಿನ ಕಳೀತು, ಇಪ್ಪತ್ನಾಲ್ಕು ಗಂಟೆ ಉರುಳಿತು ಅಂತ ಹೇಳಿದ್ರೆ ಗುಜರಾತಲ್ಲಿ ಆರು ಹೆಣ್ಣು ಮಕ್ಕಳು ರೇಪ್ಗೆ ಒಳಗಾಗಿದ್ದಾರೆ ಅಂತ ಅರ್ಥ. ಎಲ್ಲಿ ಇಪ್ಪತ್ತಿಪ್ಪತ್ತೈದು ವರ್ಷಗಳ ಕಾಲ ಆಳಿದಾರಲ್ವೇನ್ರಿ ಇದೇ ಗುಜರಾತನ್ನು? ಇವ್ರದೇ ಇದೆ ಅಲ್ವಾ ಆಳ್ವಿಕೆ. ಅಷ್ಟಿಷ್ಟು ಬಂತು ಚುನಾವಣಾ ದಿನಗಳು ನಾವು ಕೇಳ್ತೀವಿ, ಇತಿಹಾಸದಲ್ಲೇ ಇಷ್ಟು ಬಹುಮತ ಬಂದಿರಲಿಲ್ಲ, ಯಾರಿಗೂ ಸಿಕ್ಕಿರಲಿಲ್ಲ, ಇದು ಅಭೂತಪೂರ್ವ, ನ ಭೂತೋ ನ ಭವಿಷ್ಯತಿ ಎಲ್ಲ ಮಾತಾಡ್ತಾರಲ್ಲ. ಅಂತಹ ಗುಜರಾತ್ನಲ್ಲಿ ಇಪ್ಪತ್ನಾಲ್ಕು ಗಂಟೆಗಳು ಉರುಳಿತು ಅಂತ ಹೇಳಿದ್ರೆ ಇಲ್ಲಿ ಆರು ಮಹಿಳೆಯರು ಅತ್ಯಾಚಾರಕ್ಕೆ ಒಳಗಾದರು ಅಂತ ಅರ್ಥ. ಪ್ರಧಾನಿನೂ ಅಲ್ಲಿ ಅವರೇ, ಗೃಹ ಸಚಿವರು ಅಲ್ಲಿ ಅವರೇ. ಮತ್ತೆ ಹೇಳ್ತಾ ಹೋಗೋದು, ಅವ್ರ ಅಪಾಯದಲ್ಲಿದ್ದಾರೆ, ಇವ್ರ ಅಪಾಯದಲ್ಲಿದ್ದಾರೆ, ನೀವು ಅಪಾಯದಲ್ಲಿದ್ದೀರಾ, ಅವರು ಬಂದು ಬಿಡ್ತಾರೆ. ಅಲ್ಲ, ಇವರೇ ಪ್ರಧಾನಮಂತ್ರಿಗಳು, ಇವ್ರ ರಾಜ್ಯದವರೇ ಗೃಹ ಸಚಿವರಿದ್ದಾಗ ಅಲ್ಲಿ ಅಪಾಯದಲ್ಲಿದ್ದಾರೆ, ಇವರು ಅಪಾಯದಲ್ಲಿದ್ದಾರೆ, ಈ ಜನಕ್ಕೆ ಸಮಸ್ಯೆ ಇದೆ, ಅವ್ರದ್ದು ಸಮಸ್ಯೆ ಇದೆ, ಇದು ಯಾಕೆ ವೈ? ನೋಡಿ, ದಿನಕ್ಕೆ ಆರು ರೇಪ್ ಆಗುತ್ತಲ್ಲಿ. ಇದು ಆರೋಪ ಅಲ್ಲ ರೀ, ಇದು ಯಾರೋ ಬೇರೆ ಹೇಳಿ ಬೇರೆಯವ್ರು ಹೇಳಿರೋ ವಿಷಯವೇ ಅಲ್ಲ. ಖುದ್ದು ಗುಜರಾತ್ ಸರ್ಕಾರ ಅಲ್ಲಿನ ಸದನಕ್ಕೆ ಕೊಟ್ಟಿರುವಂಥ ಅಂಕಿಅಂಶ ಇದು.
ಬೇರೆಯವ್ರು ವರದಿ ಮಾಡಿರೋ ಅಂಶವೇ ಅಲ್ಲ ಇದು. ಅವರದ್ದೇ ಸರ್ಕಾರ, ಅವರದ್ದೇ ಸದನ, ಅಲ್ಲಿ ಅವರೇ ಕೊಟ್ಟಿರೋ ಅಂಕಿಅಂಶ. ಬರೀ ಅತ್ಯಾಚಾರ ಅಲ್ಲ, ಗ್ಯಾಂಗ್ ರೇಪ್ನಲ್ಲೂ ಕೂಡ ಗುಜರಾತ್ ಮುಂದಿದೆ. ಸಾಮೂಹಿಕ ಅತ್ಯಾಚಾರ ಇಲ್ಲೂ ಈ ಗ್ಯಾಂಗ್ ರೇಪ್ನಲ್ಲಿಯೂ ಕೂಡ ಗುಜರಾತ್ ಮುಂದಿದೆ. ಮೋದಿ ತವರೂರಲ್ಲಿ ಒಂದೇ ಒಂದು ವರ್ಷದಲ್ಲಿ ಮೂವತ್ತಾರಕ್ಕಿಂತ ಹೆಚ್ಚಿನ ಗ್ಯಾಂಗ್ ರೇಪ್ಗಳು ಆಗ್ತವೆ. ಅಲ್ಲಿಗೆ ಒಂದು ತಿಂಗಳಿಗೆ ಮೂರು ಗ್ಯಾಂಗ್ ರೇಪ್ ಅಂತ ಆಯಿತು. ತಿಂಗಳೊಂದಕ್ಕೆ ಎಷ್ಟಾಗುತ್ತೆ ಗ್ಯಾಂಗ್ ರೇಪ್ಗಳು? ಮೂರು ಗ್ಯಾಂಗ್ ರೇಪ್ ಆಗುತ್ತೆ. ದಿನವೊಂದಕ್ಕೆ ಎಷ್ಟು ರೇಪ್ ಆಗುತ್ತೆ ಗುಜರಾತಲ್ಲಿ? ಆರು ರೇಪ್ ಆಗುತ್ತೆ. ಒಂದು ವರ್ಷದಲ್ಲಿ ಗುಜರಾತ್ನಲ್ಲಿ ಎರಡು ಸಾವಿರದ ಇನ್ನೂರ ಒಂಬತ್ತು ಅತ್ಯಾಚಾರ ಪ್ರಕರಣ ದಾಖಲಾಗುತ್ತೆ ರೀ. ಒಂದೇ ಒಂದು ವರ್ಷಕ್ಕೆ ಎರಡು ಸಾವಿರದ ಇನ್ನೂರ ಒಂಬತ್ತು ರೇಪ್ ಕೇಸ್ ದಾಖಲಾಗುತ್ತೆ ಗುಜರಾತ್ನಲ್ಲಿ. ಕಳೆದ ಮೂರು ವರ್ಷದಲ್ಲಿ ಎಂಟು ಸಾವಿರದ ನಾನ್ನೂರ ಎಂಬತ್ತು ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ ಕೇಸಲ್ಲಿ. ಮೂರು ವರ್ಷ ಎಂಟು ಸಾವಿರದ ನಾನ್ನೂರ ಎಂಬತ್ತು ಆರೋಪಿಗಳು ಅರೆಸ್ಟ್ ಆಗ್ತಾರೆ. ರೇಪ್ಗೆ ಜಾತಿ, ಧರ್ಮ, ಭಾಷೆ, ಗಡಿ ಇದೆಯಾ? ನೋ. ಮನುಷ್ಯತ್ವಕ್ಕೆ ಇವೆಲ್ಲ ವಿರುದ್ಧವಾದಂಥವು ಇವೆಲ್ಲವೂ ಕೂಡ. ಪೈಶಾಚಿಕ, ವಿಕಾರ, ವಿಕೃತ, ಅಸಹ್ಯ, ಹೀನಾಯ ಇವೆಲ್ಲವೂ ಕೂಡ ಹೊಲಸು. ಇನ್ನೂರ ಅರವತ್ತೇಳು ಮಂದಿ ಜುಡಿಷಿಯಲ್ ಕಸ್ಟಡಿಯಲ್ಲಿ ಇದ್ದಾರೆ ಇನ್ನೂ ಕೂಡ. ಗುಜರಾತ್ ಸರ್ಕಾರದ ಅಂಕಿಅಂಶಗಳು, ದಿನವೊಂದಕ್ಕೆ ಗುಜರಾತಲ್ಲಿ ಆರು ರೇಪ್ ಆಗುತ್ತೆ, ತಿಂಗಳೊಂದಕ್ಕೆ ಮೂರು ಗ್ಯಾಂಗ್ ರೇಪ್ ಆಗುತ್ತೆ ಗುಜರಾತಲ್ಲಿ. According to Gujarat government's statistics, Gujarat ಸರ್ಕಾರವು ಸದನದಲ್ಲಿ ಮಂಡಿಸಿರಬಹುದಾದ ಅಂಕಿಅಂಶಗಳ ಆಧಾರದಲ್ಲಿ ಗುಜರಾತ್ ಹಾಗಾದರೆ ದೇಶದ ರೇಪ್ ಕ್ಯಾಪಿಟಲ್ಲ ಈ ಗುಜರಾತ್ ಎನ್ನುವುದು. ಡ್ರಗ್ಸ್ ಬಗ್ಗೆನೂ ಬಹಳಷ್ಟು ಆರೋಪ ಇದೆ ಬಿಡಿ. ಯಾರ್ಯಾರಿಗೋ ಖಾಸಗಿಯವರಿಗೆ ಮಾರಿದ್ದಾರಲ್ಲ ಬಂದರು, ಆ ಬಂದರಲ್ಲಿ ಸಾವಿರಾರು ಕೋಟಿ ಮೌಲ್ಯದ ಡ್ರಗ್ಸ್ ಬರುತ್ತೆ, ಟನ್ಗಟ್ಟಲೆ ಡ್ರಗ್ಸ್ ಬರುತ್ತೆ, ಚರ್ಚೆ ಆಗಲ್ಲ. ಹ್ಞೂ ಯಾವುದೋ ನಟನೊಬ್ಬನ ಮಗನ ಬೂಟಲ್ಲಿ ಐದು ಗ್ರಾಮು ಡ್ರಗ್ಸ್ ಇದ್ದಾಗ ಅದು ಹೈಲೈಟ್ ಆಯಿತು ಈ ದೇಶದಲ್ಲಿ, ಅದಾಗಲಿಲ್ಲ. ಇದು ಆಗಬೇಕು, ಅದು ಆಗಬೇಕಾಗಿತ್ತು. ಇರಲಿ, ಇನ್ನೊಂದಿನ ಮಾತಾಡೋಣ ಅದ್ರ ಬಗ್ಗೆ. ಗುಜರಾತ್ ರಾಜಧಾನಿ ಅಹಮದಾಬಾದ್ ಸಿಟಿಯಲ್ಲಿ ದಿನಕ್ಕೆ ಒಂದು ರೇಪ್ ಕೇಸ್ ಪಕ್ಕ. ಅಹಮದಾಬಾದ್ ಸಿಟಿ ಟೌನ್ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಎರಡು ಸಾವಿರದ ಇನ್ನೂರ ಒಂಬತ್ತು ರೇಪ್ ಕೇಸ್ ಆಗಿದೆ. ಮೂವತ್ತಾರು ಗ್ಯಾಂಗ್ ರೇಪ್ ಕೇ ಕೇಸ್ಗಳಾಗಿದೆ ಅಲ್ಲಿ. ಗುಜರಾತ್ ಬಗ್ಗೆ ನಾವು ಮಾತಾಡ್ತಾ ಇರೋದಿಲ್ಲಿ. ಮೂವತ್ತಾರು ಗ್ಯಾಂಗ್ ರೇಪ್ಗಳಲ್ಲಿ ಇಪ್ಪತ್ತೆರಡು ಕೇಸ್ಗಳು ಐದು ನಗರಗಳಲ್ಲೇ ದಾಖಲಾಗಿದೆ. ಮೇಯ್ನ್ ಸಿಟಿಗಳು, ಮೇಯ್ನ್ ಮೇನ್ ಸಿಟಿಗಳಲ್ಲೇ ಐದು ನಗರಗಳಲ್ಲೇ ಇಪ್ಪತ್ತೆರಡು ಗ್ಯಾಂಗ್ ರೇಪ್ ಕೇಸ್ ದಾಖಲಾಗುತ್ತೆ ಇಲ್ಲಿ. ಸೂರತ್, ಅಹಮದಾಬಾದ್, ಜಾಮ್ನಗರ, ಬನಸ್ಕಾಂತ, ಮೆಹನಸಾ ನಗರದಲ್ಲಿ ಗ್ಯಾಂಗ್ ರೇಪ್ಗಳಾಗಿವೆ. ನೂರ ತೊಂಬತ್ನಾಲ್ಕು ಆರೋಪಿಗಳು ಇವತ್ತಿಗೂ ನಾಪತ್ತೆ. ಮಾಡ್ರಪ್ಪ ಅರೆಸ್ಟು, ಹಾಕ್ರಪ್ಪ ಗಲ್ಲಿಗೆ, ಕೊಡಿ ಮರಣದಂಡನೆ ಶಿಕ್ಷೆ ಅವ್ರಿಗೆ, ಮಾಡಿ ಫಾಸ್ಟ್ ಟ್ರ್ಯಾಕ್ ಕೋರ್ಟು. ಇಪ್ಪತ್ನಾಲ್ಕು ಗಂಟೆಲಿ ಗಲ್ಲು ಶಿಕ್ಷೆ ಕೊಡ್ತಿರೋ, ಗುಂಡಾರಿಸ್ಬಿಡ್ತಿರೋ, ಬುಲ್ಡೋಸರ್ ಹರಿಸ್ಬಿಡ್ತಿರೋ, ಹರಿಸಿ. ಪಕ್ಕದಲ್ಲೇ ಇದ್ದಾರಲ್ಲ ಒಬ್ಬರು ಬುಲ್ಡೋಸರ್ ಎಕ್ಸ್ಪರ್ಟು, ಕರ್ಕೊಂಡು ಬಂದು ಮಾಡಿಸಿ ಅದನ್ನು. ತಡೆದಿದ್ದಾರೆ ಯಾರಾದರೂ?
ತಡೆದಿದ್ದಾರಾ? ನೋ. ಎರಡು ವರ್ಷಗಳಿಂದಾನೂ ಕೂಡ ನಾಪತ್ತೆ ಆದವರಿಗಾಗಿ ಗುಜರಾತ್ ಪೊಲೀಸರು ಹುಡುಕಾಟ ಮಾಡ್ತಾ ಇದ್ದಾರೆ. ಅಹಮದಾಬಾದ್, ಸೂರತ್ನಲ್ಲೇ ಆರುನೂರಕ್ಕಿಂತ ಹೆಚ್ಚಿನ ಅತ್ಯಾಚಾರ ಪ್ರಕರಣ ದಾಖಲಾಗುತ್ತೆ. ಸಿಂಹಪಾಲು ರೇಪಲ್ಲಿ ಅಹಮದಾಬಾದ್ನಲ್ಲಿ ಮತ್ತು ಸೂರತ್ನಲ್ಲಿ ಆರುನೂರಕ್ಕಿಂತ ಹೆಚ್ಚಿನ ರೇಪ್ಗಳಾಗ್ತವಲ್ಲಿ. ಎರಡು ನಗರಗಳಲ್ಲಿ ಶೇಕಡ ಇಪ್ಪತ್ತೇಳಕ್ಕಿಂತ ಹೆಚ್ಚಿನ ಕೇಸ್ಗಳು ರಿಜಿಸ್ಟರ್ ಆಗ್ತವೆ. ಬರೀ ಎರಡೆರಡು ಸಿಟಿನಲ್ಲಿ ಇಪ್ಪತ್ತೇಳು ಪರ್ಸೆಂಟ್ ಅಷ್ಟು ಕೇಸ್ಗಳು ರಿಜಿಸ್ಟರ್ ಆಗ್ತವೆ ಅಂತ ಹೇಳಿದ್ರೆ ಏನಾಗ್ತಿದೆ ಅಲ್ಲಿ ಗೌರ್ಮೆಂಟು? ಇಪ್ಪತ್ತೈದು ವರ್ಷಗಳಿಂದ ಇದ್ದಾರೆ ಹೆಚ್ಚು ಕಡಿಮೆ. ಇಪ್ಪತ್ತೈದು ವರ್ಷಗಳಿಂದ ಇರ್ತಕ್ಕಂಥ ಇವರದ್ದೇ ಸರ್ಕಾರದಲ್ಲಿ ಈ ಪರಿಯ ರೇಪ್ ಇದ್ದರೆ ಹಾಗಾದರೆ ಹೆಣ್ಣು ಮಕ್ಕಳು ಎಲ್ಲಿ ಸೇಫು, ಎಲ್ಲಿ ಸೇಫ್ ಅಲ್ಲ? ಈಗಲೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾವುದೇ ರಾಜ್ಯದಲ್ಲಿ ಯಾವುದೇ ಹೆಣ್ಣು ಮಗಳ ಕೊಲೆ ಆಗಲಿ, ಅತ್ಯಾಚಾರ ಆಗಲಿ ಕಂಡೆಮೆಬಲ್, ಖಂಡಿಸುವಂತಹ ಕೆಲಸ ಅದು. ಶಿಕ್ಷಿಸಲೇಬೇಕು ಅಂತಹವ್ರನ್ನ, ಅಂಥ ಕೆಲಸಗಳಾಗಬೇಕು. ಆದರೆ ಪಿಕ್ ಅಂಡ್ ಚೂಸ್ ಆಗಬಾರ್ದು. ತನ್ನ ರಾಜ್ಯದಲ್ಲಾದರೆ ಅದೇನೂ ಅಲ್ಲ, ಬೇರೆ ರಾಜ್ಯದಲ್ಲಾದರೆ ಅದೆಲ್ಲವೂ. ತನ್ನ ಧರ್ಮದವ್ರದ್ದಾದರೆ ಅದು ದೊಡ್ಡ ವಿಚಾರ, ಬೇರೆ ಧರ್ಮದವ್ರದ್ದಾದರೆ ಏನೂ ಅಲ್ಲ. ತಮ್ಮ ಧರ್ಮದವ್ರು ತಪ್ಪು ಮಾಡಿದ್ರೆ ಅದು ತಪ್ಪಲ್ಲ, ಬೇರೆ ಧರ್ಮದವ್ರು ಮಾಡಿದ್ರೆ ದೊಡ್ಡ ತಪ್ಪದು. Is this fair? ಸರಿಯಾಗತ್ತಾ ಇದು? ಯಾರೇ ಹೆಣ್ಣು ಮಕ್ಕಳು ಈ ನ್ಯೂಸ್ ನೋಡ್ತಾ ಇರಲಿ, ಅಪರಾಧ ಅಪರಾಧವೇ. ಅತ್ಯಾಚಾರಕ್ಕೆ ಒಳಗಾದ ಹೆಣ್ಣು ಮಗಳ ಮನಸ್ಥಿತಿ, ಆ್ಯಸಿಡ್ ದಾಳಿಗೆ ಒಳಗಾದ ಹೆಣ್ಣು ಮಗಳ ಮನಸ್ಥಿತಿ, ಕಿರುಕುಳಕ್ಕೆ ಒಳಗಾದ ಹೆಣ್ಣಿನ ಮನಸ್ಥಿತಿ, ದೌರ್ಜನ್ಯಕ್ಕೆ ಶೋಷಣೆಗೆ ಒಳಗಾದ ಹೆಣ್ಣಿನ ಮನಸ್ಥಿತಿ, ಸೀಮೆಎಣ್ಣೆ ಸುರಿದು ಬೆಂಕಿ ಹೆಚ್ಚಿಸಿದಾಗ ಆಗುವಂಥ ಆ ಹುಡುಗಿಗೆ ಮಾನಸಿಕ ಆಘಾತಗಳು, ಯಾರೋ ಛೇಡಿಸಿದಾಗ, ಕೀಟ್ಲೆ ಮಾಡಿದಾಗ, ಶೋಷಣೆ ಮಾಡಿದಾಗ, ಅಣಕಿಸಿದಾಗ, ಅವಳ ಅಸಹಾಯಕತೆನ ದುರ್ ದುರ್ಬಳಕೆ ಮಾಡಿಕೊಂಡಾಗ ಅವಳ ಸ್ಥಿತಿ ಅವಳಿಗೆ ಗೊತ್ತಿರುತ್ತೆ. ಧರ್ಮ, ಭಾಷೆ, ಯಾವ ಸ್ಟಿಕ್ಕರ್ ಏನಾದರೂ ಅಂಟಿಸ್ಕೊಳ್ಳಿ ಅದರ ಮೇಲೆ, that's a different thing. ಇದು ನಾವು ಯಾವಾಗ ಅಡ್ರೆಸ್ ಮಾಡೋದು ಹಾಗಾದರೆ? ಈ ಈ ಸ್ಟೇಟಲ್ಲಾದರೆ ಅದೊಂಥರ, ಆ ಸ್ಟೇಟಲ್ಲಾದರೆ ಒಂಥರ, ಯು ಪಿಲಾದರೆ ಒಂಥರ, ಮಣಿಪುರದಲ್ಲಾದರೆ ಒಂಥರ, ರಾಜಸ್ಥಾನದಲ್ಲಾದರೆ ಒಂಥರ, ವೆಸ್ಟ್ ಬೆಂಗಾಲಲ್ಲಾದರೆ ಒಂಥರ. ಆಗ ಎಲ್ಲರೂ ಈ ದೇಶದ ಹೆಣ್ಣುಮಕ್ಕಳೇ ಅಲ್ವೇನ್ರಿ? ಹೆಣ್ಣುಮಕ್ಕಳೇ ಅಲ್ವಾ? ಮತ್ತು ಯಾಕೆ ಇಂಥ ನ್ಯಾಯ? ಗುಜರಾತ್ನ ಅತ್ಯಾಚಾರ ಪ್ರಕರಣ ನೋಡಿ ನಿಮಗೆ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತ್ಮೂರರವರೆಗೆ ವರ್ಷಂ ಪ್ರತಿ ದಾಖಲಾದ ಪ್ರಕರಣಗಳ ಸಂಖ್ಯೆ ಇದು. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಒಂದು ವರ್ಷ ಎರಡು ಸಾವಿರದ ಎಪ್ಪತ್ತಾರು ರೇಪ್, ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಎರಡು ಸಾವಿರದ ಇನ್ನೂರ ಮೂವತ್ತೊಂಬತ್ತು ರೇಪ್, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಎರಡು ಸಾವಿರದ ಇನ್ನೂರ ಒಂಬತ್ತು ರೇಪ್ಗಳು. ಮೂರು ವರ್ಷಗಳಲ್ಲಿ ತೊಂಬತ್ತೈದು ಗ್ಯಾಂಗ್ ರೇಪ್ ಪ್ರಕರಣ ಇಲ್ಲಿ ವರದಿಯಾಗುತ್ತೆ. ತಿಂಗಳೊಂದಕ್ಕೆ ಮೂರು ಲೆಕ್ಕಾಚಾರ ಹಾಕೊಳ್ಳಿ ನೀವು ಬೇಕಾದ್ರೆ. ಅಹಮದಾಬಾದ್ ಅತ್ಯಾಚಾರ ಪ್ರಕರಣ ಇದೆಯಲ್ಲ, ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತು, ಬರೀ ಅಹಮದಾಬಾದ್ ಮಾತಾಡ್ತಾ ಇರೋದು ಈಗ ನಾನು. ಇಲ್ಲಿ ನೋಡಿ ಮುನ್ನೂರ ಇಪ್ಪತ್ನಾಲ್ಕು ರೇಪ್ ಬರೀ ಅಹಮದಾಬಾದಲ್ಲಿ ಮಾತ್ರ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಮುನ್ನೂರ ಎಪ್ಪತ್ತು ರೇಪ್ ಆಗುತ್ತೆ ಅಲ್ಲಿ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಮುನ್ನೂರ ಎಪ್ಪತ್ತೊಂದು ರೇಪ್ ಆಗುತ್ತೆ. ಮೂರು ವರ್ಷಗಳಲ್ಲಿ ಹದಿನಾರು ಗ್ಯಾಂಗ್ ರೇಪ್ ಪ್ರಕರಣ ಇಲ್ಲಿಂದ ವರದಿಯಾಗುತ್ತೆ. ಅತ್ಯಾಚಾರಿಗಳು ರಾಜಾರೋಷವಾಗಿ ತಿರುಗಾಡ್ತಾ ಇದ್ದಾರೆ. ಆರು ತಿಂಗಳಿಂದ ಬಂಧನವಾಗದ ಆರೋಪಿಗಳ ಸಂಖ್ಯೆ ಅರವತ್ತೇಳಿದೆ ಇಲ್ಲಿ. ಒಂದು ವರ್ಷದಿಂದ ಅರೆಸ್ಟೇ ಆಗದಿರುವವರು ಅರವತ್ತ್ಮೂರು ಜನ ಇದ್ದಾರೆ. ಎರಡು ವರ್ಷಗಳಿಂದ ಅರೆಸ್ಟ್ ಆಗದಿರೋರು ಅರವತ್ನಾಲ್ಕು ಜನ ಇದ್ದಾರೆ. ಯಾಕೆ ಹೀಗೆ ಗೊತ್ತಿಲ್ಲ, we don't know. ನಮ್ಮಲ್ಲೇನಂದರೆ ಪ್ರತಿ ಕ್ರೈಮ್ಗೂ, ಒಂದು ಕೊಲೆಗೂ, ಒಂದು ಆ್ಯಸಿಡ್ ದಾಳಿಗೂ, ಒಂದು ಮೋಸ ಮಾಡೋದಕ್ಕೂ, ವಂಚನೆಗೂ, ಹಗರಣಗಳಿಗೂ ಪ್ರತಿಯೊಂದರಲ್ಲೂ ಜಾತಿ ಹುಡುಕ್ತಾ ಇದ್ದೀವಿ, ಧರ್ಮ ಹುಡುಕ್ತಾ ಇದ್ದೀವಿ, ಬಾರ್ಡರ್ ಹುಡುಕ್ತಾ ಇದ್ದೀವಿ. ಯಾರ ರಾಜಕೀಯ ಸೀಮೆಯಲ್ಲಿ ಬರ್ತಾ ಇದೆ ಇದು, ಯಾರ ರಾಜಕೀಯ ಗಡಿಗೆ ಬರ್ತಾ ಇದೆ, ಯಾರ ತೊಂದರೆಗೆ ಒಳಗಾಗಿರ್ತಾರಲ್ಲ ಅವ್ರನ್ನ ಕೇಳಿ ನೋಡಿ, ಅವ್ರ ಕಷ್ಟ ಹೇಳ್ತಾರೆ ಇದ್ರ ಬಗ್ಗೆ. ಯಾಕೆ ಮಾಡಲ್ಲ ಇದನ್ನು? We don't know. But ಇವೆಲ್ಲವೂ ಕೂಡ ಪಿಕ್ ಆ್ಯಂಡ್ ಚೂಸ್ ಆಗ್ತಾ ಇವೆ. ತನಗೆ ಯಾವ್ದು ಬೇಕು ಅದನ್ನು ಆಯ್ಕೆ ಮಾಡ್ಕೊಳ್ಳೋದು, ದೊಡ್ಡ ಇಶ್ಯೂ ಮಾಡ್ಬಿಡೋದು ಅದನ್ನು. ಅದರ ಆಚೆಗೆ ಬೇರೆಯವ್ರ ತೊಂದರೆನೇ ಆಗಿಲ್ವಾ? ಆಗಿದೆ. ಅಡ್ರೆಸ್ ಮಾಡಿದೀವ? ಮಾಡಿಲ್ಲ. ಆವಾಗ ಅದಕ್ಕೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕೂತಿರ್ತಾರೆ. ನೆಕ್ಸ್ಟ್
ಅದಕ್ಕೆ ನಮ್ಮ ಸಹೋದರಿಗೆ ಆದರೂ ನಾವು ಸುಮ್ಮನೆ ಇರ್ತಿದ್ದೀವ? ಅವ್ರಿಗೆ ಯಾವನೇ ಮಾಡಲಿ ಅವ್ನು ತಕ್ಕ ಶಿಕ್ಷೆ ಆಗಬೇಕು. ಅದು ನಮ್ಮ ನಾಡಿನ ಕಾನೂನಿದೆ. ಇವರು ಅಧಿಕಾರದಾಗಿದ್ದಾಗ ಎಷ್ಟುಗಳಾಗುತ್ತೆ. ಗುಜರಾತಲ್ಲಿ ಒಂದು ದಿವ್ಸಕ್ಕೆ ಆರು ಹೆಣ್ಮಕ್ಳ ಮೇಲೆ ಇಂಥ ಕೇಸ್ಗಳು ನಡೀತವೆ. ಆ ದೇಶದ ಪ್ರಧಾನಿ, ಅಲ್ಲಿ ದೇಶದ ಮುಖ್ಯ ಮುಖ್ಯಮಂತ್ರಿ ಅದರಲ್ಲಿ ಬಂದು ಹೇಳಿದ್ದೇ ಹೇಳಿದ್ದು. ನಾವು ಹೇಳ್ತೀವಿ ಯಾವನೇ ಇರಲಿ ಅವ್ನು ತಕ್ಕ ಶಿಕ್ಷೆ ಆಗಬೇಕು, ಇಂಡಿಯನ್ ಕಾನೂನು ಹೇಳ್ತಾ ಇದೆ. ನಮ್ಮ ಮುಸ್ಲಿಂ ಸಂಘಟನೆ ಹುಡುಗರೆಲ್ಲ ಇವತ್ತು ಬ ಧಾರವಾಡದಲ್ಲಿ ಅವರೆಲ್ಲ ಸ್ಟ್ರೈಕ್ ಮಾಡ್ತಾಯಿದ್ದಾರೆ, ಅವ್ನು ಯಾವನೇ ಇರಲಿ ಅವ್ನಿಗೆ ಸ್ಟ್ರೈ ಆಗಬೇಕು ಅಂತ.
Why should not they go there also, no, and tell the same thing? Yatnal ಸಾಹೇಬ್ರು ಬಂದು ಮಾತನಾಡಿದ್ರು. ಯತ್ನಾಳ್ ಸಾಹೇಬ್ರು ಆ್ಯಕ್ಚುಲಿ ಗುಜರಾತ್ ಹೋಗ್ಬೇಕೀಗ. ಅಲ್ಲಿ ದಿನಕ್ಕೆ ಆರು ಆರು ರೇಪ್ ಅದಾವ ಹೆಣ್ಮಕ್ಳ ಮೇಲೆ. ಹದಿಮೂರು ಲಕ್ಷದ ಹದಿಮೂರು ಸಾವಿರ ಹೆಣ್ಮಕ್ಳು ಕಾಣೆ ಇದ್ದಾರೆ. ಇದ್ರ ಬಗ್ಗೆ ಏನು ಮಾತನಾಡ್ತಾರೆ? ಸಿ, ಆಗಿರ್ತಕ್ಕಂಥ ಇನ್ಸಿಡೆಂಟ್ಗೆ ಖಂಡನೆ ಇದೆ. ಈ ದೇಶದಲ್ಲಿ ಯಾರಿಗೂ ಆ ರೀತಿ ಆಗಬಾರ್ದು. ಎಸ್ಪೆಷಲಿ what ನಮ್ಮ ನಿರಂಜನ್ ಹಿರೇಮಠ ಅವರು ನೇಹ ಪ್ರಕರಣ ಇದೆ. It has pained me also personally. It is painful to everybody. Why will any
ತಿಳಿಸ್ಕೊಳ್ಳೋಕೆ ಇದೀಗ ಸಂತೋಷ್ ಇದ್ರೆ, ಸಂತೋಷ್, ಅತ್ಯಾಚಾರ ಆಗಲಿ, ಕೊಲೆ ಆಗಲಿ, ಆ್ಯಸಿಡ್ ದಾಳಿ ಆಗಲಿ, ಕಿರುಕುಳಗಳಾಗಲಿ, ಶೋಷಣೆ ಆಗಲಿ, ಅಸಹಾಯಕತೆಯ ದುರ್ಬಳಕೆ ಆಗಲಿ, ಎಲ್ಲವೂ ಕೂಡ ಖಂಡಿಸಬೇಕಾದ ಕರ್ತವ್ಯ ಪ್ರತಿಯೊಬ್ಬ ಮನುಷ್ಯನದ್ದು ಮತ್ತು ನಾಗರಿಕ ಸಮಾಜದ್ದು. ಆದರೆ ಈ ರಾಜಕೀಯ ಎಷ್ಟು ಹಾಸುಹೊಕ್ಕಾಗ್ತಾ ಇದೆ ಅಂತ ಹೇಳಿದ್ರೆ, ತಮ್ಮ ಊರಲ್ಲಾದರೆ, ತಮ್ಮ ಮನೆಯಲ್ಲಾದರೆ ಅದೇನೂ ಅಲ್ಲ, ಬೇರೆಯವ್ರ ಊರಲ್ಲಾದರೆ, ಬೇರೆಯವ್ರ ಆಳ್ವಿಕೆಯಲ್ಲಾದರೆ, ಇನ್ನೊಬ್ಬರ ಕಡೆ ಆದರೆ ಅದೆಲ್ಲವೂ. ಈ ಯಾವುದೇ ಭಾಗದಲ್ಲಿ, ಕರ್ನಾಟಕದಲ್ಲಾಗಲಿ ದೇಶದಲ್ಲಾಗಲಿ ಎಲ್ಲೇ ಆಗಲಿ, ಹೆಣ್ಣು ಮಗಳೊಬ್ಬಳಿಗೆ ತೊಂದರೆ ಆದರೆ ಅದು ಇಡೀ ದೇಶಕ್ಕಾದ ತೊಂದರೆಯಿಂದ ಟ್ರೀಟ್ ಮಾಡ್ಬೇಕು ನಾವು. ನಮ್ಮಲ್ಲಿ ಹಾಗಾಗ್ತಾ ಇಲ್ಲ. ಇದಕ್ಕೊಂದು ಬಾರ್ಡ್ರ್ ಹಾಕ್ಕೊಳ್ಳೋದು, ಒಂದು ಭಾಷೆ ಹಾಕ್ಕೊಳ್ಳೋದು, ಇದಕ್ಕೆ ಅದಕ್ಕೊಂದು ಧರ್ಮದ ಚೌಕಟ್ಟು ಹಾಕೋದು. ಯಾವ ಧರ್ಮದವ್ರು ಯಾವ ಧರ್ಮದವ್ರಿಗೆ ಏನು ಮಾಡಿದ್ರು, ಯಾವ ಭಾಷೆಯವ್ರು ಯಾವ ಭಾಷೆಯವ್ರಿಗೆ ಏನು ಮಾಡಿದ್ರು, ಯಾವ ಜಾತಿಯವ್ನು ಯಾವ ಜಾತಿಗೆ, ಈ ಥರದ ಒಳಗಡೆ ನಾವು ಬಿದ್ದು ಹೆಣ್ಣು ಮಕ್ಕಳ ನಿರಂತರ ಶೋಷಣೆ ತಪ್ತಾನೇ ಇಲ್ವಾ? ಎಲ್ರಿಗೂ ಆಗೋ ಥರ ಒಂದು ಸ್ಟ್ರಾಂಗ್ ಕಾನೂನು ಯಾಕೆ ಬರಲ್ಲ? ಒಂದು ಸ್ಟ್ರಾಂಗ್ ಕಾನೂನು ಬರಬೇಕು. ಅದಕ್ಕೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡ್ತಾರೋ, ಅಲ್ಲೇ ಒಂದು ತಿಂಗಳಲ್ಲಿ ಮಾಡ್ತಾರೋ, ಹದಿನೈದು ದಿನದಲ್ಲಿ ಮಾಡ್ತಾರೋ, ಒಂದೂವರೆ ತಿಂಗಳಲ್ಲಿ ಮಾಡ್ತಾರೋ, ಇತ್ಯರ್ಥ ಆಗಬೇಕದು. ಆ ಬಿಸಿ ಆರುವ ಮುನ್ನವೇ ಅದು ಆಗಲ್ಲ. ಅದು ಯಾಕೆ ಅಂತ ಪ್ರಶ್ನೆ ಸಂತೋಷ್.
Ramakanth, dignity of the woman is the dignity of the nation. ಈ ದೇಶದಲ್ಲಿ ಹೆಣ್ಣನ್ನ ದೇವರ ರೂಪದಲ್ಲಿ ಪೂಜೆ ಮಾಡಲಾಗತ್ತೆ. ನಮ್ಮ ದೇಶದ ಸಂಸ್ಕೃತಿ ಸಂಸ್ಕಾರ ಇಡೀ ವಿಶ್ವದಲ್ಲಿಯೇ ಎಲ್ರಿಗೂ ಕೂಡ ಪೂಜನೀಯ ಒಂದು ಭಾವವನ್ನು ತಂದುಕೊಡುತ್ತೆ. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ನಿರ್ಭಯ ಅತ್ಯಾಚಾರ ಆಗತ್ತೆ. ಇಡೀ ದೇಶದ ಮೂಲೆ ಮೂಲೆಯಿಂದ ಹಿಂದೂ, ಮುಸ್ಲಿಂ, ಪಾರ್ಸಿ, ಸಿಖ್ಖರು, ಅದೇ ರೀತಿಯಾಗಿ ದಲಿತ, ಮೇಲ್ಜಾತಿಯವರು ಪ್ರತಿಯೊಬ್ಬರು ಕೂಡ ಎಲ್ಲ ಭೇದ ಭಾವಗಳನ್ನು ಮರೆತು ದೆಹಲಿಯ ಜಂತರ್ ಮಂತರ್ನಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗ್ತಾ ಇದ್ರು, ಎಲ್ಲರೂ ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಎಷ್ಟರ ಮಟ್ಟಿನ ಕಿಚ್ಚಿತ್ತು ಅಂತಂದ್ರೆ, ನಿರ್ಭಯ ಅತ್ಯಾಚಾರ ಆದಂತಹ ಸಂದರ್ಭದಲ್ಲಿ, ಒಂದು ಹತ್ಯೆ ಆದಂತಹ ಸಂದರ್ಭದಲ್ಲಿ ಸರ್ಕಾರ ಅದನ್ನ ಬಹಳಷ್ಟು ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಳ್ಳುತ್ತೆ. ಯಾಕಂದ್ರೆ ಆ ಸಂದರ್ಭದಲ್ಲಿ ದೇಶದ ಜನರು ಎಲ್ಲರೂ ಕೂಡ ಒಗ್ಗಟ್ಟಾಗ್ತಾ ಇದ್ರು, ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರು, ಸರ್ಕಾರಕ್ಕೆ ಬಳೆಗಳನ್ನ ಕಳಿಸುವಂತಹ ಕೆಲಸವನ್ನ ಕೂಡ ಆ ಸಂದರ್ಭದಲ್ಲಿ ಜನರು ಮಾಡ್ತಾ ಇದ್ರು. ಅದೇ ಒಂದು ಪ್ರತ ಪ್ರತಿಫಲವಾಗಿ ದೇಶದಲ್ಲಿ ನಿರ್ಭಯ ಫಂಡ್ ಅನ್ನುವಂತಹ ಒಂದು ಯೋಜನೆಯನ್ನ ಜಾರಿ ಮಾಡಲಾಗತ್ತೆ. ಯಾರ್ಯಾರಿಗೂ ಯಾರ್ಯಾರು ಅತ್ಯಾಚಾರಕ್ಕೆ ಒಳಗಾಗ್ತಾರೆ, ಲೈಂಗಿಕ ಕಿರುಕುಳಕ್ಕೆ ಒಳಗಾಗ್ತಾ ಇದ್ದಾರೆ ಅಂಥವರಿಗೆ ಅದರ ಅಡಿಯಲ್ಲಿ ಒಂದು ಎಲ್ರಿಗೂ ಕೂಡ ಪಾಲನೆ ಪೋಷಣೆ ಮಾಡುವಂತಹ ಕೆಲಸವನ್ನ ಸರ್ಕಾರ ಮಾಡ್ತಾ ಇತ್ತು. ಆದರೆ ದೇಶ ಇವತ್ತು ಬಹಳಷ್ಟು ಆಶ್ಚರ್ಯ ಪಡುವಂಥದ್ದು, ಪ್ರತಿಯೊಬ್ಬರೂ ಕೂಡ ಇವತ್ತು ಸಾಕಷ್ಟು ಆಶ್ಚರ್ಯಪಟ್ಟು ನೋಡುವಂತಹ ಒಂದು ಸಂಗತಿಯಾಗಿದೆ. ಅದೇನಂತಂದ್ರೆ, ಮಹಾರಾಷ್ಟ್ರದ ಸರ್ಕಾರ ಏನಿದೆ, ಏಕನಾಥ್ ಶಿಂದೆ ಅವರ ಸರ್ಕಾರ ಇದೇ ನಿರ್ಭಯ ಫಂಡ್ ಅನ್ನ ತಮ್ಮ ಎಂ ಪಿ ಎಂ ಎಲ್ ಎಗಳಿಗೆ ಯಾರ್ಯಾರಿದ್ದಾರೆ ಎಲ್ರಿಗೂ ಕೂಡ ವೆಹಿಕಲ್ಗಳನ್ನ ಕೊಡೋದಕ್ಕೆ ಅಂತ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಅದರ ಜೊತೆಗೆ ಯಾವ ದೇಶದ ಪ್ರಜೆಗಳು ಎಲ್ಲರೂ ಒಗ್ಗಟ್ಟಾಗಿ ಪ್ರಶ್ನೆ ಮಾಡಬೇಕಾಗಿತ್ತು, ಎಲ್ಲರೂ ಕೂಡ ಧರ್ಮದ ವಿಚಾರದಲ್ಲಿ ವಿಭಜನೆ ಆಗ್ತಾ ಹೋಗ್ತಾ ಇದ್ದಾರೆ. ಅಂದ್ರೆ ದೇಶದ ಮೂಲ ಸಮಸ್ಯೆ ಏನಾಗ್ತಾ ಇದೆ, ಆ ಸಮಸ್ಯೆ ಇವತ್ತು ಕೇವಲ ಧರ್ಮ, ಜಾತಿ, ಅದೇ ರೀತಿಯಾಗಿ ಭಾಷೆ, ಪಂಥದ ವಿಚಾರ, ಗಡಿ ಭಾಗದ ಒಂದು ವಿಷಯವನ್ನು ಇಟ್ಕೊಂಡು ನೋಡಿ, ಮಣಿಪುರದಲ್ಲಿ ಒಂದು ಘಟನೆ ಆಗುತ್ತೆ. ಇಡೀ ದೇಶ ಇಡೀ ದೇಶದ ಆತ್ಮವನ್ನ ಹಿಂಡಿ ಹಿಪ್ಪೆ ಮಾಡುವಂತಹ ಒಂದು ಘಟನೆ ನಡೆದು ಹೋಗುತ್ತೆ. ಅದು ಕೂಡ ಮಾಜಿ ಕಾರ್ಗಿಲ್ ಸೈನಿಕನ ಪತ್ನಿ ಏನಿದ್ದಾರೆ ಅವರನ್ನ ಬೆತ್ತಲೆಯಾಗಿ ಮೆರವಣಿಗೆ ಮಾಡಲಾಗತ್ತೆ. ಆ ಸೈನಿಕ ಹೇಳ್ತಾನೆ, ಇಲ್ಲ, ನಾನು ಈ ದೇಶದ ಗಡಿಯನ್ನ ಕಾಯ್ದೆ, ಆದ್ರೆ ನನ್ನ ದೇಶದ ಮಾನ ಸಮ್ಮಾನವನ್ನ ನನಗೆ ಕಾಪಾಡ್ಕೊಳ್ಳಿಕ್ಕಾಗ್ಲಿಲ್ಲ. ಈ ಒಂದು ಹೇಳಿಕೆ ಇಡೀ ದೇಶದ ಆತ್ಮವನ್ನ ಹಿಂಡಿ ಹಿಪ್ಪೆ ಮಾಡಿತ್ತು. ಆದರೂ ಕೂಡ ಆ ಸಂದರ್ಭದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಆಗ್ತಾ ಇಲ್ವಾ, ಅದೇ ರೀತಿಯಾಗಿ ಬೇರೆ ಬೇರೆ ರಾಜ್ಯದಲ್ಲಿ ಆಗ್ತಾ ಇಲ್ವಾ, ಜನರನ್ನ ವಿಭಜನೆ ಮಾಡಿ ಅವರ ಮೂಲ ಸಮಸ್ಯೆ ಏನಿದೆ ಆ ಸಮಸ್ಯೆಯನ್ನ ದ ದಿಕ್ಕು ತಪ್ಪಿಸುವಂತಹ ಒಂದು ಕೆಲಸಕ್ಕೆ ರಾಜಕಾರಣಿಗಳು ಮುಂದಾಗ್ತಾರೆ. ಅದೇ ರೀತಿಯಾಗಿ ಯಶಸ್ವಿ ಕೂಡ ಆಗ್ತಾರೆ. ಇದು ಯಾವ ರೀತಿ ಆಗ್ತಾ ಇದೆ ಅಂತ ನಾವು ನೋಡಿದ್ರೆ, ಹೈದರಾಬಾದ್ನಲ್ಲಿ ಒಂದು ಅತ್ಯಾಚಾರ ಆಗತ್ತೆ, ಅದೇ ರೀತಿಯಾಗಿ ಯುವತಿಯನ್ನ ಸುಟ್ಟು ಬಿಸಾಡ್ಲಾಗತ್ತೆ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಆ ಸಂದರ್ಭದಲ್ಲಿ ಆಕ್ಷನ್ ಮೋಡ್ಗೆ ಬಂದಂತಹ ಪೊಲೀಸರು encounter ಮಾಡ್ತಾರೆ ನಾಲ್ಕು ಜನರನ್ನ.
Okay,
ಆದ್ರೆ ಅದಾದ ಬಳಿಕ ಸುಪ್ರೀಂ ಕೋರ್ಟ್ ಅದೊಂದು ನಕಲಿ ಎನ್ಕೌಂಟರ್ ಅಂತ ಹೇಳುತ್ತೆ. ಅಂದ್ರೆ ದೇಶದಲ್ಲಿ ಯಾವ ರೀತಿಯಾಗಿ ಜನರನ್ನ ದಿಕ್ಕು ತಪ್ಪಿಸಲಾಗ್ತಾ ಇದೆ ಅನ್ನುವಂಥದ್ದಕ್ಕೆ ಇದು ಜೀವಂತ ಉದಾಹರಣೆ. ಮೂಲ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಇವತ್ತು ನಮ್ಮ ದೇಶದ ಜನ ಈ ಧರ್ಮ, ಭಾಷೆ, ಜಾತಿ ಎಲ್ಲವನ್ನ ಪಕ್ಕಕ್ಕಿಟ್ಟು ಒಗ್ಗಟ್ಟಾಗಿ ಸರ್ಕಾರಗಳನ್ನ ಇದಕ್ಕೆ ಸಂಬಂಧಪಟ್ಟಂತೆ ಕಠಿಣ ಕಾನೂನು ರೂಪಿಸ್ ರೂಪಿಸೋದಕ್ಕೆ ಅಂತ ಒತ್ತಡ ಹೇರುವಂತಹ ಸಮಯ ಈಗ ಬಂದಾಗಿದೆ. Ramakanth.
thank you Santosh.